ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಆರೋಗ್ಯಕರ ಜ್ಯೂಸನ್ನು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ಅಂಜೂರದ ಹಣ್ಣು. ಈ ಅಂಜೂರ ಹಣ್ಣಿನ ಜ್ಯೂಸ್ ಮಾಡೋಕ್ಕಿಂತ ಮುಂಚೆ ಅದರ ಬೆನಿಫಿಟ್, ಅದರಿಂದ ಏನು ಉಪಯೋಗ ಅಂತ ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಅಂಜೂರ ಹಣ್ಣಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ ಮತ್ತು ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಅಂಜೂರ ಹಣ್ಣು ಹೃದಯಕ್ಕೆ ಸಂಬಂಧಿಸಿದ ಅನೇಕ ರೋಗಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಅಂಜೂರ ಹಣ್ಣಿನಿಂದ ಮೂಳೆಗಳಿಗೆ ತುಂಬ ಸಹಾಯ ಆಗತ್ತೆ. ಯಾಕಂದರೆ ಇದರಲ್ಲಿ ಕ್ಯಾಲ್ಶಿಯಂ ತುಂಬ ಇರೋದ್ರಿಂದ ಮೂಳೆಗಳು ಬಲಿಷ್ಠವಾಗಿರುತ್ತೆ ಮತ್ತು ಇದು ವೇಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ತುಂಬ ಜನ ದಪ್ಪಗಿರ್ತಾರೆ, ವೇಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಅವರೆಲ್ಲ ಈ ಹಣ್ಣನ್ನು ಯೂಸ್ ಮಾಡ್ಬೋದು. ಮತ್ತು ಮಲಬದ್ಧತೆಗೆ ಈ ಹಣ್ಣು ತುಂಬ ಸಹಾಯವನ್ನು ಮಾಡ್ತದೆ. ಬನ್ನಿ ಫ್ರೆಂಡ್ಸ್, ಇವಾಗ ಜ್ಯೂಸ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನಾನು ಮೂರು ಜನಕ್ಕೆ ಜ್ಯೂಸ್ ಮಾಡ್ತಾಯಿದ್ದೀನಿ.
ಅಂಜೂರ ಹಣ್ಣಿನ ಜ್ಯೂಸ್ ಮಾಡೋದನ್ನು ಹೇಗೆ ಕೊಡ್ತಾ ಇದ್ದೀನಿ. ಫಸ್ಟು ಅಂಜೂರ ಹಣ್ಣಿನ ಹಣ್ಣಿನ ಸಿಪ್ಪೆಯನ್ನು ತೆಕ್ಕೋಬೇಕು. ಇದು ಅಂಜೂರ ಹಣ್ಣಿನ ಒಳಗಡೆ ಇರೋದು. ಇದು ತುಂಬ ಆರೋಗ್ಯಕರ ಜ್ಯೂಸ್ ಆಗಿರುತ್ತೆ, ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ. ಇದಕ್ಕೆ ನಾನು ಜೋನಿ ಬೆಲ್ಲವನ್ನು ಹಾಕ್ತಾಯಿದ್ದೀನಿ.
ಇದಕ್ಕೆ ಸಕ್ಕರೆ ಹಾಕ್ರೂ ನಡೆಯುತ್ತೆ. ನಾನು ಬೆಲ್ಲವನ್ನು ಹಾಕ್ಕೋತಾ ಇದ್ದೀನಿ, ಆರೋಗ್ಯವಾಗಿರುತ್ತೆ ಅಂತ.
ಎಷ್ಟು ಕ್ವಾಂಟಿಟಿ ಇರುತ್ತೋ ಅದರ ಮೇಲೆ ಡಿಪೆಂಡ್ ಬೆಲ್ಲ. ಈಗ ನಾನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಬೇಕಾದರೆ ಒಂದು ಲೋಟ ಹಾಲನ್ನು ಬೇಕಾದರೆ ಹಾಕ್ಕೋಬೋದು.
ಇದಕ್ಕೆ ಏಲಕ್ಕಿ ಪುಡಿ ಎಲ್ಲ ಹಾಕಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ಥರ ಆಗತ್ತೆ. ಇಷ್ಟಿದ್ರೆ ಸಾಕು. ಇದನ್ನು ಫ್ರಿಜ್ಜಲ್ಲಿ ಆಮೇಲೆ ಬೇಕಾದರೂ ಕುಡಿಬೋದು, ಇವಾಗ ಬೇಕಾದರೂ ಕುಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. Thank you.